ಇವತ್ತಿನ ದಿವಸ
ಸಿಂಹ ಡಾಕ್ಟರ್ ವಿಷ್ಣುವರ್ಧನರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ಡಾಕ್ಟರ್ ವಿಷ್ಣು
ಸೇನಾ ಸಮಿತಿ ಧಾರವಾಡ ಜಿಲ್ಲಾ ಘಟಕ ಹುಬ್ಬಳ್ಳಿಯ ವತಿಯಿಂದ ಅತ್ಯಂತ ಸರಳವಾಗಿ,
ಯಾಕಂದ್ರೆ ವಿಷ್ಣುವರ್ಧನ್ ಹುಟ್ಟುಹಬ್ಬ ಸಂತೋಷದ ದಿನ ನಮಗೆ. ಆದ್ರೆ ನಮ್ಮ
ಯಜಮಾನರು ನಮ್ಮ ಜೊತೆ ಇಲ್ಲ ಅನ್ನೋದೊಂದು ದುಃಖ. ಆಮೇಲೆ ಇನ್ನೂ ಒಂದು, ಇವತ್ತಿನ ದಿವಸ
ಬೆಂಗಳೂರಿನ ಅಭಿಮಾನ ಸ್ಟುಡಿಯೋದಲ್ಲಿ ಯಾವುದೋ ಒಬ್ಬ
ಅಭಿಮಾನಿಗೂ ಒಳಗಡೆ ಬಿಡ್ಲಾರ್ದಂತ ವ್ಯವಸ್ಥೆ ಆಯ್ತು. ಅದಕ್ಕೆ ಮೂಲ
ಕಾರಣ ಈ ಸರ್ಕಾರಗಳು. ನಾ ಯಾವುದೋ ಒಂದು ಸರ್ಕಾರನ ಬ್ಲೇಮ್ ಮಾಡಕ್ ಹೋಗೋದಲ್ಲ, ಈ
ಸರ್ಕಾರ. ಯಾಕಂದ್ರೆ ವಿಷ್ಣುವರ್ಧನ್ ತೀರ್ಕೊಂಡು ತೀರ್ಕೊಂಡ ಸಮಯದಲ್ಲಿ
ಕೋರ್ಟ್ನಲ್ಲಿ ವಾದ್ಯ ಇದ್ದಂತ ಸ್ಥಳದಲ್ಲಿ
ಅಲ್ಲಿ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ಮಾಡಿ ಅಂತ್ಯಕ್ರಿಯೆ ನೆರವೇರಿಸಿ
ಸರ್ಕಾರದ ಒಂದೇ ತಪ್ಪು. ಆ ನಂತರ ಆ, ಕೆಲವೊಂದು ಸರ್ಕಾರಗಳು ಬಂದು
ದೊಡ್ಡ ದೊಡ್ಡ ಹಗರಣ ಮಾಡ್ತವೆ, ನೂರಾರು ಕೋಟಿ ಅವರವ್ರ ಹೆಂಡತಿ ಮಕ್ಕಳು ಮರಿ ಮೊಮ್ಮಕ್ಕಳು ಪಕ್ಷ
ಎಲ್ಲಾನು ತಂತಾರೆ. ಆದ್ರೆ ವಿಷ್ಣುವರ್ಧನ್ ಅವರಿಗಾಗಿ
ಒಂದು ಅಭಿಮಾನ ಸ್ಟುಡಿಯೋದಲ್ಲಿ ಎರಡು ಎಕರೆ ಜಾಗನ ಒಂದು ಬಗೆಹರಿಸಿಕೊಳ್ಳಾರದಂತ ವ್ಯವಸ್ಥೆ
ಈ ಲಜ್ಜೆಗೆಟ್ಟ ಈ ಸರ್ಕಾರಗಳಿಗೆ ಐತೆ ಅಂತಂದ ನಾವು ಈ ಎಲ್ಲ
ಎಲ್ಲಾರ ಮುಖಾಂತರ ಈ ಸರ್ಕಾರಗಳಿಗೆ ನಾವು ಒಂದು ಧಿಕ್ಕಾರ ಹೇಳ್ತೇನೆ. ಯಾಕಂದ್ರೆ
ಎರಡು ನೂರ ಇಪ್ಪತ್ತಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿ ಪಂಚಭಾಷೆಯ ನಟ ಡಾಕ್ಟರ್ ವಿಷ್ಣುವರ್ಧನ್
ಅವ್ರಿಗೆ ಎಪ್ಪತ್ನಾಲ್ಕನೇ ಹುಟ್ಟು ಹಬ್ಬಕ್ಕೆ ಅವ್ರ ಅಭಿಮಾನಿಗಳಿಗೆ ಒಳಗೆ ಬಿಡುದಿಲ್ಲ ಅಂದ್ರೆ
ಈ ಸರ್ಕಾರಕ್ಕೆ ಇದು ಕಳಂಕ ಅಲ್ಲ, ಸಮಸ್ತ ಕನ್ನಡಿಗರಿಗೂ
ಇದೊಂದು ದೊಡ್ಡ ವಿಷಾದನೀಯ ಘಟನೆ ಅಂತಂದು ಹೇಳ್ತಾ ಈ ಸರ್ಕಾರ
ಈ ಸರ್ಕಾರ ಇನ್ ಮುಂದಾದ್ರೂ ವಿಷ್ಣುವರ್ಧನ್ ಅವರಿಗೆ ಏನು ಸಲ್ಲಬೇಕಾಗಿತ್ತು ಘನತೆ,
ಗೌರವವನ್ನ ಒಂದು ಅಭಿಮಾನಿ ಸ್ಟುಡಿಯೋದಲ್ಲಿ
ಅಭಿಮಾನಿಗಳಿಗಾಗಿ ಆದ ಒಂದು ಒಂದು ಎಕರೆ ಅಥವಾ ನಾವು ಕೇಳಕ್
ಬರೀ ಹತ್ತು ಗುಂಟೆ ಜಾಗ, ಹತ್ತು ಗುಂಟೆ ಜಾಗನ ಸರ್ಕಾರ ಅಭಿಮಾನಿಗಳಿಗಾಗಿ ಮೀಸಲಿಟ್ಬಿಟ್ಟು
ಮೀಸಲಿಡ್ತಂದ್ರೆ ಸರ್ಕಾರ ಕಡೆಯಿಂದ ಒಂದು ಒಂದು ರೂಪಾಯಿನೂ ನಾವು ನಿರೀಕ್ಷೆ
ಮಾಡಿಲ್ಲ. ವಿತ್ ಆ ಸರ್ಕಾರ ಭೂಮಿಗಾಗಿ ಎಷ್ಟು ದುಡ್ಡು ಐತೆ ನಮ್ಗೆ
ವಿಷ್ಣು ಸೇನಾ ಸಮಿತಿ ವೀರಪುತ್ರ ಶ್ರೀನಿವಾಸ್ ನಮ್ಮ ರಾಜ್ಯಾಧ್ಯಕ್ಷರು ಸ್ವಂತ ಅವ್ರ ದುಡ್ಡು ನಿಂತ್ರ
ಹತ್ತು ಕೋಟಿ ರೂಪಾಯಿ ಆ ಜಗಕ್ಕಾಗೆ ಮೀಸಲಿಟ್ಟೇವೆ ನಾವು ವಿಶ್ವ
ಸಮಿತಿಯಿಂದ ಸರ್ಕಾರ ಯಾವುದಕ್ಕೂ ಗಮನ ಹರಿಸ್ತಿಲ್ಲ.
ಬರೀ ಅವರ ರಾಜಕೀಯ ಆಡಂಬರ, ಆಮೇಲೆ
ಭ್ರಷ್ಟಾಚಾರ ಇದರೊಳಗೆ ಮುಳುಗೋಗಿದೆ. ಒಬ್ಬ ಮಹಾನ್ ಚೇತನಕ್ಕೆ ಈ ಸರ್ಕಾರ
ನಡೆಸುವ ರೀತಿ ಸರಿ ಇಲ್ಲ ಅಂತಂದು ಹೇಳ್ತಾ ಹೇಳ್ತಾ ಇವತ್ತಿನ ದಿವಸ
ಏಳು ಗಂಟೆಗೆ ನಾವು ನಿರ್ಣಯ ಮಾಡಿದ್ವಿ. ಆಕ್ಚುಲಿ ಯಾ ಮಾಡಬಾರ್ದ
ಅನ್ನೋದಿತ್ತು, ಬಹಳ ದುಃಖ ಆಗಿತ್ತು. ಆದ್ರೆ ನಮ್ಮ ಆನಂದ್ ಅವರು, ನಮ್ಮ ನಾರಾಯಣ ಪವಾರ್ ಅವರು,
ಈ ಎಲ್ಲಾರು ಕೂಡ ಎಲ್ಲ ಒಂದ್ ಸಣ್ಣ ಮಟ್ಟಕ್ಕೆ ಏನೋ ಒಂದು ಮಾಡೋಣ, ಅತ್ಯಂತ ಸರಳವಾಗಿ ಮಾಡೋಣ ಅಂತಂದ್ರೆ
ನಾವೆಲ್ಲಾನು ಕೂಡಿ ನಮ್ಮ ಯಲ್ಲಾಪುರ ಹನುಮಂತರ ಗುಡಿಯ ಒಳಗೆ
ಹನುಮಂತನ ದಿವ್ಯ ಪಾದದಡಿಯಲ್ಲಿ ಈ ಕಾರ್ಯಕ್ರಮ ಮಾಡ್ಬೇಕಂತ ಅನ್ಕೊಂಡ್ವಿ. ನಮ್ಮ ಕರೆಗೆ ಹೋಗೋ
ಕೊಟ್ಟು ನಮ್ಮ ಎಲ್ಲಾ ಪುಣ್ಯರ ಹೆಣ್ಮಕ್ಳು ಯಾವಾಗಿದ್ರು ನಾವ್ ಎಲ್ಲೋ ಕಾರ್ಯಕ್ರಮ ಮಾಡಿ
ನಾವೆಲ್ಲೋ ಕಾರ್ಯಕ್ರಮ ಹುಬ್ಬಳ್ಳಿ ಒಳಗೆ ನೂರಾರು ಕಾರ್ಯಕ್ರಮಗಳು ಮಾಡಿವಿ. ಎಲ್ಲದಕ್ಕೂ ನಮ್ಮ ಹೆಣ್ಮಕ್ಳು
ಮತ್ತು ವಿಷ್ಣುವರ್ಧನನ ಕಾರ್ಯಕ್ರಮ ಇತ್ತಂದ್ರ ನಾವು ಖಂಡಿತವಾಗಿ ನಿನ್ ಜೊತೆ ಇರ್ತೀವಪ್ಪ ಅಂತ
ಹೇಳ್ತಾರ. ಆಮೇಲೆ ಇನ್ನೂ ಒಂದ್ ಇದ ಅತ್ಯಂತ ಸರಳವಾಗಿ ಮಾಡಕ್
ಹೇಳ್ತೀವಿ. ಇದೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ವಿಷ್ಣುವರ್ಧನರ ಎಪ್ಪತ್ನಾಲ್ಕು
ಹುಟ್ಟುಹಬ್ಬದ ಪ್ರಯುಕ್ತ ಶಿಕ್ಷಣವೇ ಬೆಳಕು ಅನ್ನೋ ಒಂದು ಕಾರ್ಯಕ್ರಮ ಮಾಡ್ಕೊಂಡಿವಿ. ಅದರಲ್ಲಿ ಕನ್ನಡ
ಮಾಧ್ಯಮದ ಎರಡು ನೂರು ವಿದ್ಯಾರ್ಥಿಗಳಿಗೆ school bag, notebook, geometry
box, compass, ಆಮೇಲೆ ಇನ್ನೂ
ಇನ್ನೂ ಕೆಲವೊಂದು ಪಠ್ಯ ಸಾಮಗ್ರಿಗಳ ವಿತರಣಾ ವಿತರಣಾ ಕಾರ್ಯಕ್ರಮ ನೇಕಾರನಗರದ ಬಂಕಾಪುರ ಹಾಲದಲ್ಲಿ
ಇಟ್ಕೊಂಡಿದ್ದೇವೆ. ಯಾರಾದ್ರೂ ಈ ಭಾಗದೊಳಗ ಕನ್ನಡ ಮಾಧ್ಯಮದ ಒನ್ ಟು
ಫಿಫ್ತ್ ವಿದ್ಯಾರ್ಥಿಗಳು ಇದ್ರಂದ್ರೆ ಅವ್ರು ನಮ್ಮ ಕಡೆ ಹೆಸರು ಬರ್ಸ್ಬೇಕು. ಅವತ್ತು
ದಿವಸ ಅವ್ರು ಖುದ್ದಾಗಿ ಹಾಜರ್ ಹಾಜರಿರ್ಬೇಕು. ಅವತ್ತಿನ ದಿವಸ ಅದು ನಾವು
ವಿಷ್ಣುವರ್ಧನ್ ಹೆಸರಲ್ಲೇ ನಾವೇನು ಒಂದು ಕೆಲವೊಂದು ಚಿಕ್ಕ ಪುಟ್ಟ ವಸ್ತುಗಳನ್ನು ಕೊಡಾಕತ್ತೀವಿ.
ಅದು ನಮಗೆ ಚಿಕ್ಕ ಪುಟ್ಟ ಅಂತ ಅನ್ಸ್ಕೊಂತೈತಿ. ಒಂದು ಸ್ಕೂಲ್ ಬ್ಯಾಗು, ಐದು ನೋಟ್ಬುಕ್, ಐದು ಪೆನ್ನು,
ಒಂದು ಜಾಮೆಟ್ರಿ ಬಾಕ್ಸು, ಕೆಲವೊಂದು ಪಠ್ಯ ಸಾಮಗ್ರಿಗಳು ಅದೇನು ಚಿಕ್ಕದಾಗಿ ಅನ್ಸೋ
ಅದಲ್ಲ. ಆದ್ರ ಅಭಿಮಾನಿಗಳು ನಾವೆಲ್ಲಾರು ಕೂಡಿ ಮಾಡೋದು ವಿಷ್ಣುವರ್ಧನ್ ಒಂದು ಸಣ್ಣ ಸೇವೆ ಅಂತ ಸಲ್ಸಾ ಕುಂತೀವಿ.
ಈ ಕಾರ್ಯಕ್ರಮಕ್ಕೆ ಶಿಕ್ಷಣವೇ ಬೆಳಕು ಕಾರ್ಯಕ್ರಮಕ್ಕೆ ಎಲ್ಲರೂ ಉಪಸ್ಥಿತಿರ್ಬೇಕು.
ತಮ್ಮ ತಮ್ಮ ಯಾವ್ದೋ ಸಣ್ಣ ಅತ್ಯಂತ ಬಡವ ವಿದ್ಯಾರ್ಥಿಗಳು ಇದ್ರಂದ್ರೆ ಅವ್ರಿಗೆ ಅನುಕೂಲ ಆಗ್ಲಿ ಅಂತ
ಮಾಡೀವಿ. ಬಡ ವಿದ್ಯಾರ್ಥಿಗಳು ಬಂದು ಆ ವಿಷ್ಣುವರ್ಧನ್ ಹೆಸರಲ್ಲೇ ನಾವು
ಏನ್ ಸೇವೆ ಮಾಡಕಂತೀವಿ ಅದನ್ನ ಸ್ವೀಕಾರ ಮಾಡ್ಬೇಕು. ಆಮೇಲೆ ಬಂದಂತ ಎಲ್ಲಾ ಪುಣೆಯ ನಾಗರಿಕರಿಗೆ.
ತುಂಬ ಹೃದಯದ ಕೃತಜ್ಞತೆ. ಬೋಲೋ ಡಾಕ್ಟರ್ ವಿಷ್ಣುವರ್ಧನ್ ಮಹಾರಾಜ್ ಕಿ.